Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲಲ್ಲಿ ನಾನು ನಿಮಗೆ ನಮ್ಮಲ್ಲಿರುವಂಥ BP ಮತ್ತು ಶುಗರನ್ನು ಯಾವ ಬಿಂದುವನ್ನು ಒತ್ತುಕೊಳ್ಳುವುದರ ಮೂಲಕ ಕಾಯಿಲೆಯನ್ನು ಹತೋಟಿಗೆ ತರಬಹುದು, ಇಲ್ಲ ಗುಣಪಡಿಸಬಹುದು ಅಂತ ನಾನು ನಿಮಗೆ ವಿಡಿಯೋದ ಮುಖಾಂತರ ತೋರಿಸ್ತೇನೆ. ನಮ್ಮ ಜೊತೆ ಜನಾರ್ದನ್ ಸರ್ ಇದ್ದಾರೆ. ಹಾಗಾದ್ರೆ ಬನ್ನಿ ವಿಡಿಯೋ ನೋಡ್ಕೊಂಡು ಬರುವ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದ್ರೆ ಬನ್ನಿ ವಿಡಿಯೋ ನೋಡ್ಕೊಂಡು ಬರುವ.
ಇದೇ ರೀತಿಯಲ್ಲಿ ನಾವು ಶುಗರ್ ಇರ್ಬೋದು, BP ಇರ್ಬೋದು, ಕೊಲೆಸ್ಟ್ರಾಲ್ ಅಂತದ್ದನ್ನು ಕೂಡ ನಾವು ದೂರ ಮಾಡಿಕೊಳ್ತೇವೆ. ಶುಗರಿಗೆ ಮಾತ್ರೆ ತಿನ್ನುವ ನಿಜವಾಗಿ ಅದು ಕಾಯಿಲೆ ಅಲ್ಲ, ಮಾತ್ರೆ ತಿನ್ನಲೇಬಾರದು. ಅದಕ್ಕೆ ನಾವು ತಿಂದಂತ ಆಹಾರದಲ್ಲಿ ಹೆಚ್ಚು ಕಡಿಮೆಯಾಗಿ ಹಸಿವಿಲ್ಲದೆ ತಿನ್ನುವಂಥದ್ದು, ಜಗಿಯದೇ ತಿನ್ನುವಂಥದ್ದು, ಅಥವಾ ಕುತ್ತಿಗೆಯ ತನಕ ತಿನ್ನುವಂಥದ್ದು, ರಾತ್ರಿ ಹೊತ್ತಿನಲ್ಲಿ 11 ಗಂಟೆಗೆ 10 ಗಂಟೆಗೆಲ್ಲ ತಿನ್ನುವಂಥದ್ದು. ಇದನ್ನು ಅವಾಯ್ಡ್ ಮಾಡಿದ್ರೆ, ಆಗದ ತಿನ್ನದಾಗೆ ಮಾಡಿಕೊಂಡ್ರೆ ನಾವು ಸಕ್ಕರೆ ಕಾಯಿಲೆಯಿಂದ ಹೊರಗೆ ಬರ್ತೇವೆ. ಔಷಧಿ ಬೇಡವೇ ಬೇಡ, ತಿನ್ನಲೇಬಾರದು ಅದಕ್ಕೆ ಔಷಧಿ. ನೀವು ಯಾವುದೋ ಔಷಧಿ ತಗೊಳ್ಳೋದಿದ್ರೆ 2 ದಿನ 3 ದಿನಕ್ಕೆ ತಗೊಂಡು ಗುಣಪಡಿಸಿಕೊಳ್ಳಿ. ದಿನಾ ತಿನ್ನುವಂಥದ್ದು ಅದು ಕಾಯಿಲೆ ಅಲ್ಲ, ಅದು ದಿನಂಪ್ರತಿ ನಮ್ಮ ಶರೀರದಲ್ಲಿ ಏನೋ ಕ್ರಿಯೆಗಳು ನಡೀತಾ ಇವೆ, ಅದನ್ನು ಸರಿಪಡಿಸಿಕೊಳ್ಬೇಕು ನಾವು. ಅದು ಶುಗರ್ ಸಕ್ಕರೆದ್ದು ನಾವು ಸರಿಪಡಿಸಿಕೊಳ್ಳುವುದಂದ್ರೆ ಆಹಾರವನ್ನು ಜಗಿದು ನುಂಗುವಂಥದ್ದು. ಒಂದು 32ರಿಂದ 40 ಸಲ ಆಹಾರವನ್ನು ಜಗಿದು ನುಂಗುವುದರಿಂದ, ಮತ್ತು ಯಾವಾಗಲೂ ಊಟ ಮಾಡುವಾಗ ಪೂರ್ತಿ ಹೊಟ್ಟೆ ಊಟ ಮಾಡಬಾರದು, ಅರ್ಧ ಹೊಟ್ಟೆ, ಹೊಟ್ಟೆಯ ಅರ್ಧ ಭಾಗ ಮಾತ್ರ ತಿಂತೇವೆ, ಕಾಲು ಭಾಗ ದ್ರವಾಹಾರವನ್ನು ಸೇರಿಸಿಕೊಳ್ತೇವೆ, ಇನ್ನು ಕಾಲು ಭಾಗ ಗಾಳಿಗೆ ಅಂತೇಳಿ ಬಿಟ್ಟು ಬಿಡಿ. ಇವತ್ತಿನಿಂದ ನಿಮಗೆ ಶುಗರ್ ಆಗಲಿ, ಇನ್ನು ಗ್ಯಾಸ್ಟ್ರಿಕ್ ಅಸಿಡಿಟಿಗಳಾಗಲಿ, ಅಥವಾ ಬೇರೆ ಯಾವುದೇ ಸಮಸ್ಯೆಗಳು, ಹೊಟ್ಟೆಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳು ಬರುವುದಿಲ್ಲ. ಆದಷ್ಟು ಇದನ್ನು ನಾವು ಔಷಧಿ ತಿನ್ನುವುದನ್ನು ಬಿಟ್ಟು ಮಾಡಿಕೊಂಡ್ರೆ ಅತಿ ಉತ್ತಮ. ಇನ್ನು ಒತ್ತುವಂಥದ್ದು ಹೊಟ್ಟೆಯದ್ದೊಂದು ಬಿಂದು ಇದೆ, ಹೆಬ್ಬೆರಳು ಮತ್ತು ತೋರು ಬೆರಳಿನ ಮಧ್ಯಭಾಗದಲ್ಲಿ ಇರುವಂತಹ ಅಂಗೈಯ ಭಾಗ ಪೂರ್ತಿ ನಾವು ಇದನ್ನು ಹೀಗೆ ಒತ್ತಿಕೊಳ್ಳುವುದರಿಂದ ಇಲ್ಲಿ ನೋವಿರ್ತದೆ ತುಂಬಾ, ಆ ನೋವನ್ನು ತೆಗೆದ್ರೆ ಜೀರ್ಣಕ್ರಿಯೆ ವೃದ್ಧಿಯಾಗ್ತದೆ. ಜೀರ್ಣಕ್ರಿಯೆ ವೃದ್ಧಿಯಾಗಲಿಕ್ಕೆ ಇನ್ನೊಂದು ಮುಖ್ಯ ಕಾರಣ, ನಾವು ತಿನ್ನುವಂತ ಆಹಾರ, ಒಂದು ಆಹಾರದಿಂದ ಇನ್ನೊಂದು ಆಹಾರದ ಮಧ್ಯದಲ್ಲಿ ಕನಿಷ್ಠ ಒಂದು 5 ಗಂಟೆ ಗ್ಯಾಪ್ ಕೊಟ್ಟು ಆ ಮಧ್ಯದಲ್ಲಿ ನಾವು ಒಂದು 4 ಲೋಟೆ ಆದರೂ ನೀರನ್ನು ಕುಡಿಲೇಬೇಕು. ಬೇರೆ ಯಾವುದೇ ಆಹಾರ ತಗೊಂಡ್ರೂ ಕೂಡ ಅಲ್ಲಿ ಗ್ಯಾಸ್ಟ್ರಿಕ್ ಅಸಿಡಿಟಿಗಳು ಬರುವ ಸಾಧ್ಯತೆ ಇದೆ. ಆದ್ದರಿಂದ ನಾವು ಆ ಆಹಾರ ತಗೊಳ್ಳುವಂಥದ್ದು ದಿನದಲ್ಲಿ ಬೆಳಗ್ಗಿನ ಹೊತ್ತಿನಲ್ಲಿ ನಾವು 7:30 ಗಂಟೆಯ ಹೊತ್ತಿಗೆ ಆಹಾರವನ್ನು ತಗೊಳ್ಬೇಕು. ಮಧ್ಯಾಹ್ನ 12:30, ಸಾಯಂಕಾಲ 5:30 ಅಂತ ಹೇಳಿದ್ದಾರೆ. ಓಕೆ, ನಮ್ಮ ಜೀವನ ಶೈಲಿ ಹೀಗಿದೆ, ಹೊರಗಡೆ ಹೊರಗಡೆ ಎಲ್ಲ ಹೋಗಿ ಬರ್ತಾ ಇರುವಾಗ ಒಂದು 6:30 7 ಗಂಟೆಯ ಒಳಗೆ ಮುಗಿಸಿದ್ರೆ ಸಾಧಾರಣ ನಮಗೆ ಬರುವಂತಹ ಎಲ್ಲಾ ಕಾಯಿಲೆಗಳನ್ನು ನಾವು ಕೇವಲ ಆಹಾರ ಪದ್ಧತಿಯಿಂದಲೇ ದೂರ ಮಾಡಿಕೊಳ್ತೇವೆ. ಇನ್ನು ಶುಗರ್ ಇದ್ದು ಈಗ ಇದ್ದವರು ಏನು ಮಾಡಬೇಕು ಅಂತ ಹೇಳಿದ್ರೆ, ಮಾತ್ರೆ ತಿನ್ನುವುದನ್ನು ಬಿಟ್ಟು ಹಸಿದಾಗ ಮಾತ್ರ ಆಹಾರವನ್ನು ಸೇವಿಸುವಂಥದ್ದು. ಅದು ದಿನದಲ್ಲಿ 3 ಸಲ ಮಾತ್ರ ಹಸಿವಿದ್ರೆ ತಗೊಳ್ಳೋದು, ಮಧ್ಯದಲ್ಲಿ ನೀರು ಕುಡಿಯುವುದು. ಇದು ಗ್ರಾಜುವಲಿ ಶುಗರ್ ಅಂಶವೇ ಕಡಿಮೆ ಆಗ್ತಾ ಬರುತ್ತದೆ. ಒಂದು 10-20 ಅದಕ್ಕೆ ಪೂರಕವಾಗಿ ಯೋಗ ಅದು ಇದೆಲ್ಲ ಉಂಟು. ಹೊಟ್ಟೆಗೆ ಅಬ್ಡಾಮಿನಲ್ ಪೋರ್ಷನ್ ಇದೆ, ಆ ಭಾಗಕ್ಕೆ ಸ್ವಲ್ಪ ವ್ಯಾಯಾಮ ಕೊಟ್ಟರು ಆಗ್ತದೆ. ಸುಲಭೋಪಾಯ ಅಂದ್ರೆ ಸುಲಭವಾಗಿ ನಾವು ಮನೆಯಲ್ಲಿ ಇದರಲ್ಲಿ ದೊಣ್ಣೆ ಹಿಡ್ಕೊಂಡು ಮನೆ ಒರೆಸ್ತಾ ಇರ್ತೇವೆ ಕೋಲಲ್ಲಿ. ಆ ಕೋಲನ್ನು ಬಿಟ್ಟು ಬಟ್ಟೆಯನ್ನು ಒದ್ದೆ ಮಾಡಿ ಬಗ್ಗಿ ಕುಳಿತುಕೊಂಡು ಒತ್ತುವುದರಿಂದ ಕೂಡ ಪ್ಯಾನ್ಕ್ರಿಯಾಸ್ ಆಕ್ಟಿವೇಟ್ ಆಗ್ತದೆ. ಆ ಭಾಗಕ್ಕೆ ಬೇಕಾದಷ್ಟು ವ್ಯಾಯಾಮ ಸಿಕ್ಕಿ ಪ್ಯಾನ್ಕ್ರಿಯಾಸ್ ಆಕ್ಟಿವೇಟ್ ಆಗ್ತದೆ. ಅಲ್ಲಿ ಶುಗರಿನ ಸಮಸ್ಯೆಗಳು ದೂರ ಆಗ್ತಾ ಬರ್ತವೆ. ಸೊ ಈ ರೀತಿಯಲ್ಲಿ ನಾವು ಶುಗರ್ ಸಕ್ಕರೆಯೇ ಇಲ್ಲದೆ ನಾವು ಇನ್ನು ಸಕ್ಕರೆಗೆ ಔಷಧಿ ತಿಂತಾರೆ ನೋಡಿ, ಅವರಿಗೆ ಎಷ್ಟು ದೋಷಗಳು ಬರ್ತವೆ. ಕಿಡ್ನಿ ಫೇಲ್ಯೂರ್ ಆಗ್ಬೋದು ಅಥವಾ ಕಾಲು ಗ್ಯಾಂಗ್ರೀನ್ ಆಗ್ತದೆ. ಇದೆಲ್ಲ ಶುಗರಿಗೆ ಔಷಧಿ ತಿನ್ನುವವರಿಗೆ ಮಾತ್ರ ಬರುವಂತದ್ದು. ನಾವು ಶುಗರ್ ಆಕ್ಚುಲಿ ನಮಗೆ ಶುಗರ್ ಅಂತ ಹೇಳಿ ಹೇಗೆ ಗೊತ್ತಾಗ್ತದೆ ಅಂತ ಹೇಳಿದ್ರೆ, ನಾವು ಈಗ ಮಾತ್ರೆ ತಿಂದ್ರೆ ಮಾತ್ರ ಅದು ರೋಗ ಅಂತ ಹೇಳಿ ಆಗುವಂಥದ್ದು, ರೋಗದ ಹಾಗೆ. ನಾವು ತಿಂದಂತ ಆಹಾರ ಎರಡು ರೀತಿಯಲ್ಲಿ ಜೀರ್ಣವಾಗಿ ಎರಡು ರೀತಿಯಲ್ಲಿ ಹೋಗ್ತದೆ ಹೊಟ್ಟೆಗೆ. ಒಂದು, ನಾವು ಚೆನ್ನಾಗಿ ಜಗಿದು ನುಂಗಿದ್ದು, ಹಸಿವಿದ್ದಾಗ ತಿಂದಂತ ಆಹಾರ ಅಥವಾ ಹಗಲು ಹೊತ್ತಿನಲ್ಲಿ ಮಾತ್ರ ತಿಂದಂತ ಆಹಾರ, ಅರ್ಧ ಹೊಟ್ಟೆ ತಿನ್ನುವಂಥದ್ದು, ಇಂಥ ಆಹಾರಗಳು ಒಳ್ಳೆ ಸಕ್ಕರೆಯಾಗಿ ಪರಿಣಮಿಸ್ತವೆ. ಇನ್ನು ಈ ಒಳ್ಳೆ ಸಕ್ಕರೆಗೆ ನನ್ನ ಮೇದೋಜೀರಕ ಗ್ರಂಥಿ ಎಷ್ಟು ಬೇಕೋ ಅಷ್ಟು ಇನ್ಸುಲಿನ್ ಬಿಟ್ಟು ಕೊಡುತ್ತದೆ, ಅದನ್ನು ಜೀರ್ಣ ಮಾಡಿ ಬ್ಲಡ್ಗೆ ಕಳಿಸಿಕೊಡುತ್ತದೆ. ಆದರೆ ನಾನು ಜಗಿಯದೇ ನುಂಗುವಂಥದ್ದು, ಹಸಿವಿಲ್ಲದೆ ತಿನ್ನುವಂಥದ್ದು, ತುಂಬಾ ತಿಂತೇನೆ, ರಾತ್ರಿ ಹೊತ್ತು ತಿಂತೇನೆ, ಅದೆಲ್ಲವೂ ಕೆಟ್ಟ ಸಕ್ಕರೆಯಾಗಿ ಪರಿಣಮಿಸುತ್ತದೆ. ಆ ಸಕ್ಕರೆಗೆ ನನ್ನ ಮೇದೋಜೀರಕ ಗ್ರಂಥಿ ಇನ್ಸುಲಿನ್ ಬಿಟ್ಟು ಕೊಡುವುದಿಲ್ಲ. ಅದು ಒಂದು ನಾವು ಊಟ ಮಾಡಿ ಒಂದು 5 ಗಂಟೆ 6 ಗಂಟೆ ಆಗುವಾಗ ನಮ್ಮ ಮೂತ್ರದಲ್ಲಿ ಅಥವಾ ಬೆವರಿನಲ್ಲಿ ಹೊರಗೆ ಹೋಗುವಂಥದ್ದು. ಆದರೆ ನಮಗೆ ಶುಗರ್ ಲೋ ಆಗ್ತದೆ ಶರೀರಕ್ಕೆ. ಆಗ ವೈದ್ಯರ ಹತ್ತಿರ ಹೋದಾಗ, ಓ ನಿಮಗೆ ಶುಗರ್ ಉಂಟು, ಮಾತ್ರೆ ಕೊಡ್ತೇನೆ ಅಂತ ಹೇಳ್ತಾರೆ. ಓಕೆ, ಮಾತ್ರೆ ಕೊಟ್ಟರು ಆ ಮಾತ್ರೆ ಏನು ಮಾಡುತ್ತದೆ? ಹೋಗಿ ಮೇದೋಜೀರಕ ಗ್ರಂಥಿಗೆ ಒತ್ತಡ ಕೊಟ್ಟು ಇನ್ಸುಲಿನ್ ಬಿಡುವ ಹಾಗೆ ಮಾಡುತ್ತದೆ. ಅದೇನು ಮಾಡುತ್ತದೆ? ಈ ಕೆಟ್ಟ ಸಕ್ಕರೆಯನ್ನು ಜೀರ್ಣ ಮಾಡಿ ನನ್ನ ಶರೀರದ ಒಳಗೆ ಕೊಡುವುದರಿಂದ ಅದು ನೇರವಾಗಿ ಹೋಗುವುದೆಲ್ಲಿಗೆ? ಹೋಗಿ ನಮ್ಮ ಪಾದದ ಅಡಿಗೆ ಹೋಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಪಾದದ ಅಡಿಯಲ್ಲಿ ನಿಲ್ಲಿಕ್ಕೆ ಪ್ರಾರಂಭ ಆಗ್ತದೆ. ನಿಂತು ಅಲ್ಲಿ ಇರುವೆ ಹರಿದಂತಹ ಅನುಭವ ಇದೆಲ್ಲ ಹಾಗೆ ಅದು ಕೆಟ್ಟ ಸಕ್ಕರೆ ಆದ್ದರಿಂದ ಅದು ವಾಪಸ್ ಬರುವುದಿಲ್ಲ. ಬೆರಳಿನ ತುದಿ ತುದಿಗಳಲ್ಲೆಲ್ಲ ಇರುವೆ ಹರಿದಂತಹ ಅನುಭವ ಆಗ್ತದೆ. ಕೊನೆಗೆ ಸ್ವಲ್ಪ ಒಂದು 7-8 ತಿಂಗಳು, ಒಂದು ವರ್ಷ ಎಲ್ಲ ಕಳೆಯುವಾಗ ಮತ್ತೆ ಮುಟ್ಟಿದ್ರೆ ಗೊತ್ತಾಗುವುದಿಲ್ಲ, ಸ್ಪರ್ಶ ಜ್ಞಾನ ಇರುವುದಿಲ್ಲ, ಗಾಯ ಆದ್ರೆ ಗುಣ ಆಗುವುದಿಲ್ಲ. ಇದೆಲ್ಲ ಆದಾಗ ಮತ್ತೆ ಅದನ್ನು ಡಯಾಬಿಟಿಕ್ ನೀರು ಅಂತ ಇಟ್ಕೊಂಡು ಇನ್ನೊಂದು ಮೆಡಿಸಿನ್ ಕೊಡ್ತಾರೆ ಅದಕ್ಕೆ. ಆಮೇಲೆ ಕಾಲಾಂತರದಲ್ಲಿ ಅದು ಗ್ಯಾಂಗ್ರೀನ್ ಆಗಿ ಪರಿವರ್ತನೆ, ಗಾಯ ಗುಣ ಆಗುದಿಲ್ಲ ಅಂದ್ರೆ ಗ್ಯಾಂಗ್ರೀನ್. ಆಮೇಲೆ ಒಂದೊಂದೇ ಬೆರಳನ್ನು ಕಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ನಿಧಾನವಾಗಿ, ಕಾಲಿನವರೆಗೆ ಕೂಡ ಕಟ್ ಮಾಡಬಹುದು. ಇದಕ್ಕೆ ಮೂಲ ಕಾರಣ ನಾವು ಶುಗರಿಗೆ ಔಷಧಿ ತಗೊಂಡದ್ದು. ಆದ್ದರಿಂದ ಆದಷ್ಟು ನಾವು ಶುಗರಿನ ಮಾತ್ರೆಗಳನ್ನು ತಗೊಳ್ಳೋದನ್ನು ಅವಾಯ್ಡ್ ಮಾಡುವ, ಇನ್ಸುಲಿನ್ ತಗೊಳ್ಳೋದನ್ನು ಅವಾಯ್ಡ್ ಮಾಡುವ, ನಾವು ಚೆನ್ನಾಗಿ ಆಹಾರವನ್ನು ಜಗಿದು ನುಂಗುವುದರಿಂದ ಈ ಸಮಸ್ಯೆಗಳೇ ಬರುವುದಿಲ್ಲ. ಅದು ಇದಿಷ್ಟು ಮಾಡಿದ್ರೆ ಮುಂದಿನ ಹಂತದಲ್ಲಿ ನಾವು ಶುಗರ್ ಇಲ್ಲದೆ ಜೀವನ ಮಾಡಬಹುದು ಅಂತೇಳಿ ನನ್ನ ಅಭಿಪ್ರಾಯ. ಕೈಯಲ್ಲಿ ಬಿಪಿಯ ಪಾಯಿಂಟ್ ಇರ್ತದೆ ಒಂದು. ಬಿಪಿಯಲ್ಲಿ ಬೇಕಿದ್ರೆ ಇಲ್ಲಿ ಹೆಬ್ಬೆರಳಿನ ನಮ್ಮ ಎಲ್ಬೋ ಇದೆ, ಎಲ್ಬೋದಿಂದ 4 ಬೆರಳು ಅಳತೆ ಮಾಡಿಕೊಳ್ಳೋಣ. ಈ 4ನೇ ಬೆರಳಲ್ಲಿ ಒಂದು ಪಾಯಿಂಟ್ ಮಾಡಿ ಇಲ್ಲಿಂದ ಮಧ್ಯದ ಬೆರಳಿನ ನೇರಕ್ಕೆ ಇಲ್ಲಿ ಹಿಡಿದು ನೋಡುವ ನೋವಿದೆ ಅಂತ ಅಲ್ಲಿ ಒಂದು ನಾಡಿ ಸಿಗ್ತದೆ, ಇಲ್ಲಿ ನೋವು ಬರ್ತದೆ. ಇದು BP point. ಇದನ್ನು ಒತ್ತುವುದರಿಂದ BP ಕಡಿಮೆ ಆಗ್ತದೆ, ಲೆವೆಲ್ಗೆ ಬರ್ತದೆ.
ಎರಡು ಕೈಗೆ.
ಎರಡು ಕೈ ಇಲ್ಲ, ಇದು ಒಂದು ಕೈ ಮಾತ್ರ. ಒಂದು ಎಡ ಕೈಯನ್ನು ಮಾತ್ರ ಒತ್ತಿಕೊಳ್ಳಿಕ್ಕೆ. ಮತ್ತೆ ಯಾವುದು ಇಲ್ಲಿ ಶುಗರಿಗೆ ಏನಿಲ್ಲ, ಶುಗರಿಗೆ ಇದೆ ಹೊಟ್ಟೆಯ ಭಾಗವನ್ನು ಒತ್ತಿಕೊಳ್ಳೋದು. ಮತ್ತೆ ಮೇದೋಜೀರಕ ಗ್ರಂಥಿಯಲ್ಲಿ ನೋವು ಇರುವುದಿಲ್ಲ ಅಲ್ಲಿ, ಅದು ಸರಿಯಾಗಿ ಇರ್ತದೆ. ಸೊ ಅದನ್ನೆರಡನ್ನು ಒತ್ತಿಕೊಳ್ಬೋದು.
ಸ್ನೇಹಿತರೆ, ವಿಡಿಯೋ ನೋಡಿದ್ರಾ? ವಿಡಿಯೋ ಇಷ್ಟ ಆಯಿತಾ? ಲೈಕ್ ಮಾಡಿದ್ರಾ? ಹಾಗಾದರೆ ನಾಳಿನ ಎಪಿಸೋಡಲ್ಲಿ ನಾನು ನಿಮಗೆ ನಮ್ಮ ಅಂಗೈ ಮತ್ತು ಹಿಂಗೈಯ ಮೂಲಕ ಯಾವ ಬಿಂದುವನ್ನು ಒತ್ತುಕೊಳ್ಳೋದ್ರ ಮೂಲಕ ನಮ್ಮ ಶರೀರದಲ್ಲಿರುವ ಎಲ್ಲ ಕಾಯಿಲೆಯನ್ನು ಹೇಗೆ ಗುಣಪಡಿಸ್ಬೋದು, ಇಲ್ಲ ಹತೋಟಿಯಲ್ಲಿಡ್ಬೋದು ಅಂತ ನಾಳಿನ ಎಪಿಸೋಡಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಹಾಗೆ ಇವತ್ತಿನ ವಿಡಿಯೋವನ್ನು ನಾವಿಲ್ಲಿಗೆ ಎಂಡ್ ಮಾಡುವ. ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.